ಹಾಯ್ ಸ್ನೇಹಿತರೆ, welcome to my channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾವು ಬೊಲೆರೋ N11 Neo ಅದ್ರ ಬಗ್ಗೆ ಮತ್ತು Ertiga VXI ಬಗ್ಗೆ ನಾವು ಕಂಪ್ಯಾರಿಸನ್ ಮಾಡಲಿಕ್ಕೋಸ್ಕರ ಬಂದಿದ್ದೀವಿ. ಇದರಲ್ಲಿ ನಿಮಗೆ Ertiga VXI, Bolero Neo N11 ಬಗ್ಗೆ ಮಾಹಿತಿ ನೀಡ್ತೀವಿ. ಬನ್ನಿ ವಿಡಿಯೋ ನೋಡೋಣ. ಮೊದಲನೇದಾಗಿ ಎಂಜಿನ್ ಬಗ್ಗೆ ಮಾತಾಡೋಣ. ಬೊಲೆರೋ ನಿಯೋದು 1.5 litre 3 cylinder turbo diesel ಆಗಿರ್ತದೆ. Maximum power 100 BHP, maximum torque 260 NM ಆಗಿರ್ತದೆ. ಇನ್ನು ಎರ್ಟಿಗಾದ ಬಗ್ಗೆ ಮಾತಾಡ್ತೀನಿ ಅಂದರೆ 1.5 ಪೆಟ್ರೋಲ್ ಇಂಜನ್ ಆಗಿರುತ್ತೆ. ಮ್ಯಾಕ್ಸಿಮಮ್ ಪವರ್ 102 BHP ಆಗಿರುತ್ತೆ. ಮ್ಯಾಕ್ಸಿಮಮ್ ಟಾರ್ಕು 136.1 NM ಆಗಿರ್ತದೆ ಸ್ನೇಹಿತರೆ. ಇನ್ನು ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡೋದಾದರೆ ಮಹೇಂದ್ರ ಟ್ರಾನ್ಸ್ಮಿಷನ್ ಬಂದ್ಬಿಟ್ಟು 5 speed manual gear box ಆಗಿರ್ತದೆ. ಅದೇ ಥರ ಎರ್ಟಿಗನ್ನು ಕೂಡ 5 ಸ್ಪೀಡ್ ಮ್ಯಾನ್ಯುವಲ್ ಗೇರ್ ಬಾಕ್ಸ್ ಆಗಿರುತ್ತದೆ. ಇನ್ನು ನೆಕ್ಸ್ಟ್ ಅಂತ ಹೇಳೋದಾದರೆ ಮೈಲೇಜ್ ಬಂದರೂ ಬೊಲೆರೋದು 18ರಿಂದ 19, ಎರ್ಟಿಗದು 19ರಿಂದ 20 ಅಂತ ಕ್ಲೈಮ್ ಕೊಟ್ಟಿದ್ದಾನೆ. ಇನ್ನು ನೆಕ್ಸ್ಟು ಬಂದರೆ ರಿಯರ್ ವೀಲ್ ಬೇಸ್ ಡ್ರೈವ್ ಆಗಿರ್ತದೆ ಮಹೇಂದ್ರದ್ದು. ಇನ್ನು ಸುಜುಕಿದು ಬಂದರೆ ಫ್ರಂಟ್ ವೀಲ್ ಡ್ರೈವ್ ಆಗಿರ್ತದೆ ಸ್ನೇಹಿತರೆ. ಇನ್ನು ನೆಕ್ಸ್ಟು ಇಲ್ಲಿ ಸ್ಕ್ರೀನ್ ಮೇಲೆ ನಾವು ಏನು ಕೊಡ್ತಾ ಇದ್ದೀವಿ ಅದೇ ಥರ ಡೈಮೆನ್ಷನ್ ಇದೆ. ಲೆಂತ್ ಬಂದು ಬೊಲೆರೋದು 3995 mm ಆಗಿರ್ತದೆ. ವಿಡ್ತ್ ಬಂದು 1795 ಆಗಿರ್ತದೆ. ಹೈಟ್ ಬಂದು 1817 ಆಗಿರ್ತದೆ. ಅದೇ ಥರ ಎರ್ಟಿಗದು 1435 mm ಲೆಂತ್ ಆಗಿರ್ತದೆ. ವಿಡ್ತ್ ಬಂದು 1735 ಆಗಿರ್ತದೆ. ಹೈಟ್ ಬಂದು 1690 ಆಗಿರ್ತದೆ. ಇದರಲ್ಲಿ ಎರ್ಟಿಗ ಲೆಂತಲ್ಲಿ 440 mm ಜಾಸ್ತಿ ಇದೆ. ಅದೇ ಥರ ವಿಡ್ತಲ್ಲಿ ಬಂದು ಬೊಲೆರೋ ನಿಯೋ 1795 mm ಇದೆ. ಅದರಿಂದ 60 mm ಜಾಸ್ತಿ ಇದೆ. ಹೈಟು ಕೂಡ 127 mm ಜಾಸ್ತಿ ಇದೆ. ಇದು ನೀವು ಸಂಪೂರ್ಣವಾಗಿ ನೀಟಾಗಿ ನೋಡ್ಕೋಬೋದು ಡೈಮೆನ್ಷನ್ ಬಂದ್ಬಿಟ್ಟು. ಇನ್ನು ವೀಲ್ ಬೇಸ್ ಬಂದು ಬೊಲೆರೋ ನಿಯೋದು 2600 mm ಆಗಿರುತ್ತೆ, 680 mm. ಇನ್ನು ಎರ್ಟಿಗದು 2740 mm ಆಗಿರುತ್ತೆ. ಅದರಲ್ಲಿ 60 mm ಜಾಸ್ತಿ, 60 mm ಜಾಸ್ತಿ ಇರ್ತದೆ. ಇನ್ನು ಬೂಟ್ ಸ್ಪೇಸಿಗೆ ಬಂತ ಅಂದರೆ 384 ಲೀಟ್ರು ಬೊಲೆರೋ ನಿಯೋದಲ್ಲಿರುತ್ತೆ. ಎರ್ಟಿಗದಲ್ಲಿ 209 ಲೀಟ್ರು ಬೂಟ್ ಸ್ಪೇಸ್ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ಬೊಲೆರೋ ನಿಯೋನೇ ಜಾಸ್ತಿ ಇದೆ. ಇನ್ನು ಪೆಟ್ರೋಲ್ ಅಂತ ಬಂದಾಗ ಟ್ಯಾಂಕು ನಿಯೋದು 50 ಲೀಟ್ರು ಡೀಸೆಲ್ ಟ್ಯಾಂಕ್ ಇರುತ್ತೆ. ಎರ್ಟಿಗದು 45 ಲೀಟ್ರು ಪೆಟ್ರೋಲ್ ಟ್ಯಾಂಕ್ ಇರುತ್ತೆ. ಇವೆರಡರಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಕೊಟ್ಟಿದ್ದೀವಿ, ಅದ್ರ ಥರ ನೋಡ್ಕೋಬೋದು. ಇನ್ನು ಬೊಲೆರೋ ನಿಯೋ N11 front disc brake ಇರುತ್ತೆ, ರಿಯರು ಡ್ರಮ್ ಬ್ರೇಕ್ ಇರುತ್ತೆ. ಅದೇ ಥರ ಎರ್ಟಿಗದು ಕೂಡ ಫ್ರಂಟು ಡಿಸ್ಕ್ ಬ್ರೇಕ್ ಇರುತ್ತೆ, ರಿಯರು ಡ್ರಮ್ ಬ್ರೇಕ್ ಅಂತ ಇರುತ್ತೆ. ಮತ್ತು ಇನ್ನು ನಿಮಗೆ ಮಹೇಂದ್ರದ್ದು ಈ ಥರ 217 ಬೈ ಟೈರ್ದು ನಿಮಗೇನಿದೆ ನೋಡಿ ಶೋ ಮಾಡ್ತಾ ಇದೆ. ಆ ಟೈರ್ ಬೇಸು ಅಷ್ಟು ಬರುತ್ತೆ. ಇನ್ನು ಮಾರುತಿ ಸುಜುಕಿ ಎರ್ಟಿಗದು 185.65 615 ಇಂಚ್ ಸ್ಟೀಲ್ ವೀಲ್ ಬರುತ್ತೆ. ಇನ್ನು ನಿಮಗೆ ಮಹೇಂದ್ರ ಬೊಲೆರೋದು ಫ್ರಂಟ್ ಲುಕ್ಕು ಬಂದುಬಿಟ್ಟು ನಿಮಗೆ ಫ್ರಂಟ್ DRL head lamp ಬರುತ್ತೆ. ಇನ್ನು ಸೈಡು ಬಂದು ನಿಮಗೆ ನೋಡಿ ಇಲ್ಲಿ ಫ್ರಂಟಲ್ಲಿ ಏನು ಕಾಣಿಸ್ತಾ ಇದೆ ಆ ಥರ ಒಂದು ಪ್ರಾಜೆಕ್ಟ್ ಲೈಟ್ ಬರುತ್ತೆ ಎರಡು ಸೈಡನ್ನು ಕೂಡ, ಮತ್ತು ಫಾಗ್ ಲ್ಯಾಂಪ್ ಕೂಡ ಬರುತ್ತೆ. ಹಿಂದಗಡೆ ಒಂದು ಇಂಡಿಕೇಟ್ರ್ ಕೂಡ ಈ ಥರ ಮೆನ್ಷನ್ ಮಾಡಿದ್ದೀನಿ. ORMಗಳು ಈ ಥರ ಇದೆ, ಡೋರ್ ಹ್ಯಾಂಡ್ಲುಗಳು ಕೂಡ ಈ ಥರ ಬರುತ್ತೆ, ಫುಟ್ರೆಸ್ಟು ಕೂಡ ನಿಮಗೆ ಸಿಗುತ್ತೆ. ಇನ್ನು ಬ್ಯಾಕ್ ಸೈಡ್ ಬಂದು ಈ ಥರ ಕಾಣಿಸ್ತದೆ. ಓವರ್ ಆಲು ನಿಮಗೆ ಈ ಥರ ನಿಮಗೆ ಏನೇನು ಕಾಣಿಸ್ತಾ ಇದೆ ಸ್ನೇಹಿತರೆ ಇಲ್ಲಿ ಸ್ಕ್ರೀನ್ ಮೇಲೆ, ಆ ಥರ ಎಲ್ಲ ಕೂಡ ನಿಮಗೆ ಸಿಗುತ್ತೆ. ಮತ್ತು ಎರ್ಟಿಗದು ಬಂದು ಸೇಮ್ನೆ, ಏನು ನಾವು ಡಿಸ್ಪ್ಲೇ ಮೇಲೆ ತೋರಿಸ್ತಾ ಇದ್ದೀವಿ ಅದನ್ನು ನೀವು ನೋಡ್ಕೋಬೋದು. ಈ ಥರ ಹೆಡ್ ಲ್ಯಾಂಪ್ಗಳು ಬರುತ್ತೆ, ಸೈಡಲ್ಲಿ ಟೈಲ್ ಲ್ಯಾಂಪ್ಗಳು ಬರುತ್ತೆ, ORMಯಲ್ಲಿ ಇದರಲ್ಲಿ ನಿಮಗೆ ಎಲ್ಲ ಸಿಗುತ್ತೆ. ಇನ್ನು ಡೋರ್ ಹ್ಯಾಂಡ್ಲು ಕೂಡ ಬಾಡಿ ಕಲರೇ ನಿಮಗೆ ಸಿಗುತ್ತೆ, ರೂಫ್ ಆ್ಯಂಟಿನ ಕೂಡ ಸಿಗುತ್ತೆ, ಹಿಂದಗಡೆ ಟೈಲ್ ಲ್ಯಾಂಪು ಎಲ್ಲರೂ ಕೂಡ ಇದೇ ಥರ ಪ್ರತಿಯೊಂದು ನೋಡಿ. ಇದರಲ್ಲಿ ಫೋಗ್ ಲ್ಯಾಂಪ್ ಕೊಟ್ಟಿರಲ್ಲ, ನಾವು ಔಟ್ ಆಫ್ ಮಾರ್ಕೆಟ್ ಮಾಡ್ಕೋಬೇಕು. ನೋಡಿ ಈ ಥರ ಬ್ಯಾಕ್ ಲುಕ್ ಬಂದು ಈ ಥರ ನಿಮಗೆ ಅಚ್ಚುಕಟ್ಟಾಗಿ ಕಾಣಿಸ್ತದೆ. ಇನ್ನು ಬರೋದ್ರಲ್ಲಿ ಫ್ರಂಟಲ್ಲಿ ನೋಡಿ ನಿಮ್ಗೆ ಏನೇನು ಇಲ್ಲಿ ನಾನು ಶೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಅದೆಲ್ಲ ಕೂಡ N11ಅಲ್ಲಿ ನಿಮಗೆ ದೊರಕ್ತದೆ. ಪ್ರತಿಯೊಂದು ಆಪ್ಷನ್ನು ಕೂಡ ಚೆನ್ನಾಗಿದೆ. ಎರಡಕ್ಕೂ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಒಂದು ಪ್ರಕಾರದಲ್ಲಿ ಸ್ವಲ್ಪ ಹಳ್ಳಿ ಕಡೆಗೆ ಬೇಕು ಅಂತ ಅಂದರೆ ನೀವು ಬೊಲೆರೋ ನೀವಾಗ ಹೋಗ್ಬೋದು. ಇನ್ನು ಸಿಟಿ ಡ್ರೈವ್ ಇದೆ, ಆಲ್ಮೋಸ್ಟು ಹೊರಗಡೆ ಸ್ವಲ್ಪ ಜಾಸ್ತಿ ಸುತ್ತೀವಿ, ಇಲ್ಲೆಲ್ಲ ಲೋಕಲಲ್ಲಿ ಹೋಗಲ್ಲ, ಲೆಂತ್ ಹೋಗ್ತೀವಿ ಅಂತ ಅಂದರೆ ನೀವು ಎರ್ಟಿಗಾಗೆ ಹೋಗ್ಬೋದು. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಎರ್ಟಿಗಾದಲ್ಲಿ ಸ್ವಲ್ಪ ಸ್ಪೇಸು ಕಮ್ಮಿ ಅಂತ ನನಗನ್ನಿಸ್ತದೆ ಪರ್ಸ್ನಲಿ. ಇದರಲ್ಲಿ ಒಂದು 10.5-11 ಲಕ್ಷಕ್ಕೆಲ್ಲ ನಿಮಗೆ ಮಹೇಂದ್ರದಲ್ಲಿ ತುಂಬ ಒಳ್ಳೆಯ ಅತ್ಯುತ್ತಮವಾದ ಅಂತಲೇ ಹೇಳ್ಬೋದು. ಗ್ಲೋಬಲ್ ಎನ್ ಕ್ಯಾಪಲ್ಲಿ ಕೂಡ ಅದು ಜಾಸ್ತಿ ರೇಟಿಂಗ್ ಮಾಡಿಲ್ಲ, 1 ಸ್ಟಾರ್ ರೇಟಿಂಗ್ ಮಾತ್ರ ಮಾಡಿದೆ ಅದು ಮಹೇಂದ್ರ ನಿಯೋ. ಅದೇ ಥರ ಎರ್ಟಿಗನು ಕೂಡ ಏನು ಜಾಸ್ತಿ ಸ್ಕೋರ್ ಮಾಡಿಲ್ಲ, 2 ಸ್ಟಾರ್ ಸ್ಕೋರ್ ಮಾಡಿದೆ ಅಷ್ಟೇ. ಅಂದರೆ ಎಲ್ಲೋ ಒಂದು ಕಡೆ ಸೇಫ್ಟಿ ಸ್ವಲ್ಪ ಜಾಸ್ತಿ ಮಾಡಬೇಕು ಎಲ್ಲೋ ಒಂದು ಕಡೆ ಮಹೇಂದ್ರದವರು ಕೂಡ ಸೇಫ್ಟಿಗೆ ನೋಡಬೇಕು. ಬೇಕಾದ್ರೆ ಒಂದು 10,000 20,000 ಜಾಸ್ತಿ ತಗೊಳ್ಳಿ. ಇನ್ನು ಎರ್ಟಿಗಾದವ್ರು ಕೂಡ ಸುಜುಕಿಯವರು ಕೂಡ ಸೇಫ್ಟಿಲಿ ಇನ್ನೂ ಚೂರು ಸೇಫ್ಟಿ ಕೊಟ್ಟರೆ ನಮ್ಮ ಜನಗಳಿಗೆ ಅನುಕೂಲವಾಗ್ತದೆ. ಇನ್ನು ಓವರಾಲ್ ಆಗಿ ಹೇಳಬೇಕು ಅಂತಂದರೆ ಸ್ನೇಹಿತರೆ, ಒಂದು ಕಂಫರ್ಟ್ SUV ಬೇಕು, ನನಗೆ ದೊಡ್ಡ ಗಾಡಿ ಬೇಕು, ರಸ್ತೆಗಳಲ್ಲೆಲ್ಲ ನೀಟಾಗಿ ಕ್ಲಿಯರೆನ್ಸ್ ಎಲ್ಲ ಸಿಗಬೇಕು ಅಂದರೆ ನೀವು ಬಲೆನೊ ನೀವು ತಗೋಬೇಕಾಗುತ್ತೆ. ಇಲ್ಲ ಎರ್ಟಿಗಾ VXI ತಗೊಂಡ್ರು ಬೆಸ್ಟ್ ಇದೆ, ಏನು ಸಮಸ್ಯೆ ಇಲ್ಲ. ಏನಪ್ಪ ನಮ್ಮ ಒಂದು ಒಪಿನಿಯನ್ ಏನಪ್ಪ ಅಂತಂದರೆ, ನೀವು ಎರ್ಟಿಗಾ ಮತ್ತು ಮಹೇಂದ್ರ ಇವೆರಡರಲ್ಲಿ ಕಂಪೇರ್ ಮಾಡಿ ನೀವು ಲೋಕಲಲ್ಲಿ ನಿಮ್ಮ ನಿಮ್ಮ ಲೋಕಲಲ್ಲಿ ಇರುವಂಥ ಶೋರೂಮ್ಗೆ ಭೇಟಿ ಕೊಟ್ಟು ಅಲ್ಲಿ ಶೋರೂಮಲ್ಲಿ ಯಾವ ಥರ ಸರ್ವಿಸ್ ಸಿಗುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ನೀವು ಗಾಡಿನ ತಗೋಬೇಕಾಗುತ್ತೆ ಸ್ನೇಹಿತರೆ. ಏಕೆಂದರೆ ನಾವಿಲ್ಲಿ ವೀಡಿಯೋ ಮಾಡಿ ಹಾಕ್ಬೋದು, ನಮ್ಮ ಲೋಕಲಲ್ಲಿ ಯಾವುದು ಬೆಸ್ಟ್ ಇರುತ್ತೆ ಅಂತ ನಾವು ಹಾಕ್ತೀವಿ, ನಿಮ್ಮ ಲೋಕಲಲ್ಲಿ ಯಾವುದು ಬೆಸ್ಟ್ ಸರ್ವಿಸ್ ಕೊಡ್ತಾರೆ. ನಿಮಗೆ ಎರ್ಟಿಗಾ ಕಂಪ್ನಿ ಕೊಡುವುದು ಸುಜುಕಿ ಕಂಪ್ನಿ ಕೊಟ್ಟರೆ ಸುಜುಕಿ ಕಂಪ್ನಿ ತೊಗೊಳ್ಳಿ, ಮಹೇಂದ್ರ ಕಂಪ್ನಿ ಕೊಟ್ಟರೆ ಮಹೇಂದ್ರ ಕಂಪ್ನಿ ತೊಗೊಳ್ಳಿ. ಆಲ್ಮೋಸ್ಟು ನಾನು ನೋಡಿರೋ ಪ್ರಕಾರ ಎರಡೂ ಕೂಡ ಒನ್ ಡೇನೇ ಆಗುತ್ತೆ. ಬೆಳಗ್ಗೆ ಕೊಟ್ಟರೆ ಸಂಜೆ ಹೊತ್ತಿಗೆ ಕೊಡ್ತಾರೆ. ಎರ್ಟಿಗಾನಾರು ಕೊಡಿ, ಮಹೇಂದ್ರನಾರು ಕೊಡಿ, ಅದರಲ್ಲೇನು ಇದೇನಿಲ್ಲ. ಮತ್ತು ಇಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಿ, ಏನು ಸ್ಕ್ರೀನ್ ಮೇಲೆ ಕೊಡ್ತಾಯಿದ್ದೀವಿ ಅದೆಲ್ಲ ಕೂಡ ಅದರಲ್ಲಿ ಮೆನ್ಷನ್ ಆಗಿರ್ತದೆ. ನನಗೆ ಅನ್ಸೋದೇನಪ್ಪ ಅಂದರೆ ವ್ಯಾಲ್ಯೂ ಫಾರ್ ಮನಿ ಅನ್ಸೋದು ಎರ್ಟಿಗನಾರು ತಗೊಳ್ಳಿ ಅಥವಾ ಬೊಲೆರೋ ನಿಯೋ ಇದನ್ನಾರು ತಗೊಳ್ಳಿ, ಮಹೇಂದ್ರದ್ದು ಬೇಸ್ ವೇರಿಯಂಟ ತಗೊಳ್ಳೋಕ್ಕೆ ಟ್ರೈ ಮಾಡಿ. ಸ್ವಲ್ಪ ಬಜೆಟ್ ಕಮ್ಮಿ ಇರೋರು, ಉದಾಹರಣೆಗೆ ಒಂದು ಶಿಫ್ಟ್ ಹೋಗ್ತಾ ಇದ್ದೀರಾ ಅಥವಾ ಬೊಲೆನೋ ನೋಡ್ತಾ ಇದ್ದೀರಾ, ಒಂದು 10 ಲಕ್ಷದಲ್ಲಿ ಫುಲ್ಲು ಟಾಪ್ ಎಂಡ್ 10, 10.5 ಲಕ್ಷ ಗಂಟ ಟಾಪ್ ಎಂಡೇ ಆಗುತ್ತೆ, 10.5 11 ಗಂಟನೂ ಹೋಗುತ್ತೆ. ಅದೆಲ್ಲ ನೋಡ್ತಾ ಇರೋ ವ್ಯಕ್ತಿಗಳು ನೀವು ಇಲ್ಲ ಎರ್ಟಿಗಾ ಬೇಸ್ಗೆ ಹೋಗ್ಬೋದು, ಇಲ್ಲ ಮಹೇಂದ್ರ ಬೇಸ್ಗೆ ಹೋಗ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಒಂದು ಸ್ವಲ್ಪ ಅಪ್ಗ್ರೇಡ್ ಗಾಡಿ ತಗೋಬೇಕಾಗುತ್ತೆ. ಒಂದು ಸ್ವಲ್ಪ ಹೈಟ್ ಆಗಿರೋಂಥ ಗಾಡಿ ತಂದರೆ ನಮಗೆ ಓಡ್ಸೋಕ್ಕೆ ಆಗಲಿ ಮತ್ತೊಂದಕ್ಕೆ ಆಗಲಿ ಲುಕ್ ಚೆನ್ನಾಗಿರ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾತ್ರ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.